ಬೇಕೇ ಬೇಕು, ಬೇಕೇ ಬೇಕು.
ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಬಿಜೆಪಿಯ ಜನಪರ ಹೋರಾಟಕ್ಕೆ, ಬಿಜೆಪಿಯ ಜನಪರ ಹೋರಾಟಕ್ಕೆ. ಎಲ್ಲ ಆತ್ಮೀಯರೇ, ಮಾಧ್ಯಮದ ಮಿತ್ರರೇ, ನಿನ್ನೆಯ ದಿನ ಈ ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ಕಪ್ಪು ದಿನ ಅಂತೇಳಿ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಭಾರತದ ಸಂವಿಧಾನದ ಆಶಯಕ್ಕೆ ವಿರುದ್ಧವಾಗಿ ಸರ್ವ ಸಮಾನತೆಯನ್ನ ಹೇಳುವಂತಹ ನಾವು ಒಪ್ಪಿಕೊಂಡ ಭಾರತೀಯ ಸಂವಿಧಾನದ ವಿರುದ್ಧವಾಗಿ ಕರ್ನಾಟಕ ರಾಜ್ಯ ತನ್ನ ಮುಸ್ಲಿಂ ಓಲೈಕೆಯ ಭಾಗವಾಗಿ ಅತ್ಯಂತ ನೀಚ ಮತ್ತು ಕೆಳಮಟ್ಟದ ನಿರ್ಣಯವನ್ನ ತೆಗೆದುಕೊಂಡಿರುವಂಥದ್ದು ಕರ್ನಾಟಕದ ಜನತೆ ತಲೆ ತಗ್ಗಿಸುವಂತಹ ಘಟನೆಯಾಗಿದೆ. ನಾವು ಮರಿಬಾರದು, ಭಾರತದ ಸಂವಿಧಾನವನ್ನ ನಿರ್ಮಾತ ಮಾಡಿದಂತಹ ಡಾಕ್ಟರ್ ಅಂಬೇಡ್ಕರ್ ಅವರು ಎಲ್ಲ ಸ್ವಾತಂತ್ರ್ಯದ ಹೋರಾಟಗಾರರು ಬಹಳ ಚರ್ಚೆ ಮಾಡಿ, ಬಹಳಷ್ಟು ಆಲೋಚನೆ ಮಾಡಿ ಸಂವಿಧಾನವನ್ನ ನಿರ್ಮಿಸುವಂತಹ ಸಂದರ್ಭದಲ್ಲಿ ಸಂವಿಧಾನ ನಿರ್ಮಾಣದ ಸಮಿತಿಯೊಳಗೆ ಎಲ್ಲ ಸಂಗತಿಗಳನ್ನ ಆಲೋಚನೆ ಮಾಡಿ ಈ ದೇಶದಲ್ಲಿ ಧರ್ಮದ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ, ಧರ್ಮ ಅಂತ ಹೇಳುವಂಥದ್ದು ಆಡಿಕೆಯ ಮಾತಾಗಿರುವುದರಿಂದಾಗಿ ಮಾತ್ರ ಹೇಳ್ತಾ ಇದ್ದೇವೆ, ಇಲ್ಲ ಅಂತ ಹೇಳಿ ಆದರೆ ಮತದ ಆಧಾರದ ಮೇಲೆ, ಧಾರ್ಮಿಕ ನಂಬಿಕೆಗಳ ಆಧಾರದ ಮೇಲೆ ಯಾವುದೇ ಕಾರಣಕ್ಕೂ ಮೀಸಲಾತಿ ಮಾಡಬಾರದು ಅಂತ ಹೇಳುವಂಥದ್ದು ಸಂವಿಧಾನ ನಿರ್ಮಾತೃಗಳ ಸಂವಿಧಾನದ ಆಶಯ ಆಗಿದೆ. ಸಂವಿಧಾನವನ್ನ ಉಳಿಸಿ ಉಳಿಸಿ ಅಂತ ಹೇಳಿಕೊಂಡು ಕಾಂಗ್ರೆಸ್ಸಿನ ಪರಮೋಚ್ಚ ನಾಯಕರೆಲ್ಲ ಕಿಸೆಯಲ್ಲಿ ಸಂವಿಧಾನದ ಪುಸ್ತಕವನ್ನು ಹಿಡಿದುಕೊಂಡು ತಿರುಗಾಡ್ತಾರೆ ಹೊರತು ಅದರ ಒಳಗಿರುವಂತಹ ಆಶಯ ಏನು ಅಂತ ಹೇಳುವಂಥದ್ದನ್ನ ಅರ್ಥ ಮಾಡಿಕೊಳ್ಳದೇ ಇರುವಂಥದ್ದು ಅತ್ಯಂತ ದುರ್ದೈವದ ಸಂಗತಿ.
ಧರ್ಮದ ಆಧಾರದ ಮೇಲೆ ಈ ದೇಶ ವಿಭಜನೆಯನ್ನ ಕಂಡಿತು. ಪಾಕಿಸ್ತಾನದ ನಿರ್ಮಾಣ ಆಯಿತು. ಆ ಕಾರಣಕ್ಕೆ ಲಕ್ಷಾಂತರ ಜನ ತಾವು ಹುಟ್ಟಿದಂತಹ ಭೂಮಿಯನ್ನ ಬಿಟ್ಟು ಪ್ರಾಣವನ್ನು ಕೂಡ ಕಳಕೊಳ್ಳಬೇಕಾದಂತಹ ಆ ದುರ್ದಶೆಯ ದಿನಗಳನ್ನ ನಾವು ನೋಡಿದ್ದೇವೆ. ಸ್ವಾತಂತ್ರ್ಯದ ಪೂರ್ವದಲ್ಲಿ ಮುಸ್ಲಿಮರಿಗೆ ಧರ್ಮದ ಆಧಾರದ ಮೇಲೆಯೇ ಮತ ಕೊಡುವಂತಹ ಹಕ್ಕು ಇತ್ತು. ಈ ಎಲ್ಲ ಸಂಗತಿಗಳನ್ನ ಗಮನಿಸಿ ಡಾಕ್ಟರ್ BR Ambedkar ಅವರು ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನ ಧರ್ಮದ ಆಧಾರದ ಮೇಲೆ ಮಾಡಬಾರದು ಅಂತ ಹೇಳುವಂತಹ ನಿಶ್ಚಯವನ್ನ ಸಂವಿಧಾನದಲ್ಲಿ ಹಾಕಿದ್ದಾರೆ. ಮುಸ್ಲಿಂ ನೇತಾರರಾಗಿದ್ದಂತಹ ಆಗಿನ ಕಾಲದ ಮೌಲಾನಾ ಆಜಾದ್ ಅವರು ಕೂಡ ಮತದ ಆಧಾರದ ಮೇಲೆ ಮೀಸಲಾತಿ ನೀಡುವಂಥದ್ದು ಇದು ಸಂವಿಧಾನಕ್ಕೆ ವಿರೋಧವಾದದ್ದು ಅಂತೇಳಿ ಹೇಳಿದ್ದಾರೆ. ಸರ್ದಾರ್ ವಲ್ಲಭಾಯ್ ಪಟೇಲ್ರು ಮತದ ಆಧಾರದ ಮೇಲೆ ವೋಟ್ ಹಾಕುವಂತಹ ಹಕ್ಕಿರುವುದನ್ನ ತೆಗೆದಿದ್ದಾರೆ. ಮೀಸಲಾತಿಯ ಉದ್ದೇಶ ಇರುವಂಥದ್ದೇ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶೋಷಿತ ಪೀಡಿತ ಜನರ ಜೀವನದ ಆಸೆಯಾಗಿ ಅವರಿಗೆ ಸಮಾನವಾಗಿ ಬದುಕುವಂತಹ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳುವಂತಹ ಹಿನ್ನೆಲೆಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರು ನೂರಾರು ವರ್ಷಗಳಿಂದ ತುಳಿತಕ್ಕೆ ಒಳಗಾದಂತಹ ಸಮಾಜದಲ್ಲಿ ಸರಿಸಮಾನವಾಗಿ ಬದುಕುವುದಕ್ಕೆ ಅವಕಾಶದಿಂದ ವಂಚಿತರಾದಂತಹ ಸಮಾಜ ಅಂತ ಹೇಳುವ ಕಾರಣಕ್ಕೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ, ಜೊತೆಗೆ ಇತ್ತೀಚಿನ ವರ್ಷಗಳಲ್ಲಿ OBCಗಳಿಗೆ, ನಾನು ನಿನ್ನೆ ವಿಧಾನ ಪರಿಷತ್ತಿನಲ್ಲಿ ಚರ್ಚೆ ಆಗುವಾಗ ಹೊಸ ಹೊಸ ಡೆಫಿನೇಷನ್ಗಳನ್ನ, ವಿವರಣೆಗಳನ್ನ ಕೇಳಿದೆ. OBCಯಲ್ಲಿ ಮುಸ್ಲಿಮರು ಬರ್ತಾರೆ, ಹೌದು ಬರ್ತಾರೆ, ಆದರೆ ಒಂದು ಸಮುದಾಯವಾಗಿ ಬರುವುದಿಲ್ಲ. ಸಮುದಾಯವಾಗಿ, ಒಂದು ಸಮುದಾಯವಾಗಿ ಅವರಿಗೆ ಮೀಸಲಾತಿ ಕೊಡುವುದನ್ನ ಹೇಳಿಲ್ಲ ಎಲ್ಲ ರಾಜ್ಯಗಳಲ್ಲಿ. ಯಾಕೆಂತ ಹೇಳಿದರೆ ಮುಸ್ಲಿಮರೇನು ಹೊರಗಿಂದ ಬಂದಂಥವರಲ್ಲ, ಅವರೇನು ಇರಾನ್ನ ಸಂತತಿಯವರಲ್ಲ, ಇಲ್ಲಿಯವರೇ. ಆಗಿನ ವಾತಾವರಣದ ಕಾರಣಕ್ಕೆ ಮತಾಂತರಗೊಂಡಂತಂಥವರು ಬೇರೆ ಬೇರೆ ಕಾರಣಗಳಿಗೆ. ಅದನ್ನ ಗುಲಾಬ್ ನಬಿ ಆಜಾದ್ ಅವರು ಪಾರ್ಲಿಮೆಂಟಿನಲ್ಲೇ ಹೇಳಿದ್ದಾರೆ, ನಾವೇನು ಹೊರಗಿನವರಲ್ಲ, ನಾವು ಒಂದು ಕಾಲದಲ್ಲಿ ಮತಾಂತರಗೊಂಡವರು, ನಾವು ಹಿಂದೂಗಳೇ ಅಂತ ಹೇಳುವಂಥದ್ದನ್ನು ಹೇಳಿದ್ದಾರೆ. ಆದರೆ ಒಮ್ಮೆ ಆಲೋಚನೆ ಮಾಡಿ, ಆ ಸಮಾಜದಲ್ಲಿಯೂ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಇದ್ದಂತಹ ಜಾತಿಯನ್ನು ಗುರುತಿಸಿದ್ದಾರೆ. ಕೆಲವರ ಮನಸ್ಸಿನಲ್ಲಿದೆ ಮುಸ್ಲಿಮರಲ್ಲಿ ಜಾತಿ ಇಲ್ಲ ಅಂತೇಳಿ. ಇಲ್ಲ, ಅವರಲ್ಲಿಯೂ ಯಾರೆಲ್ಲ ಸಮಾಜದಲ್ಲಿ ವಂಚಿತರಾಗಿ ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದವರಿದ್ದಾರೆ ಅವರಿಗೆ ಕೊಟ್ಟಿದೆ ಮೀಸಲಾತಿ OBCಯ ಕೆಳಗೆ. ಆದರೆ ಒಂದು ಸಮುದಾಯವಾಗಿ ನಿನ್ನೆ ನಾವು ಗಮನಿಸಬೇಕು, ಅವರಿಗೆ ಅಷ್ಟು ಧೈರ್ಯ ಇರ್ತಿದ್ರೆ ಕದ್ದು ಮುಚ್ಚಿ ಆ ಮಸೂದೆಯಲ್ಲಿ 3B ಅಂತ ಹೇಳುವಂತಹ 3B ಅವರಿಗೆ ಮಾತ್ರ ಈ 4% ಮೀಸಲಾತಿ. 3Bಯಲ್ಲಿ ಯಾರಿದ್ದಾರೆ? ಮುಸ್ಲಿಮರನ್ನ ಹೊರತುಪಡಿಸಿ ಬೇರೆ ಯಾರೂ ಇಲ್ಲ. ಅಲ್ಪಸಂಖ್ಯಾತರು ಅಂತೇಳಿ ಹೇಳುವಾಗ ಕ್ರಿಶ್ಚಿಯನ್ರು ಬರ್ತಾರೆ, ಜೈನರು ಬರ್ತಾರೆ, ಬೌದ್ಧರು ಬರ್ತಾರೆ, ಸಿಖ್ಖರು ಬರ್ತಾರೆ, ಯಾರದ್ದು ಇಲ್ಲ, ಕೇವಲ 3B ಅಂತ ಹೇಳುವಂಥದ್ದು ಹಾಕಿದ್ದಾರೆ. ಪ್ರಾಮಾಣಿಕವಾಗಿ ಜನರ ಮುಂದೆ ಹೇಳುವಂತಹ ಶಕ್ತಿ ಇರ್ತಿದ್ರೆ ನಾವು ಮುಸ್ಲಿಮರಿಗೆ ಅಂತೇಳಿ ಹೇಳಬೇಕಿತ್ತಲ್ಲ. ಕದ್ದು ಮುಚ್ಚಿ ಮಾಡಿದ್ದಾರೆ, ಯಾಕೆಂದ್ರೆ ಅವರಿಗೆ ಗೊತ್ತಿದೆ ಇದು ಸಂವಿಧಾನ ವಿರೋಧಿ, ಮುಸ್ಲಿಮರಿಗೆ ಅಂತೇಳಿ. ನಿನ್ನೆ ಚರ್ಚೆ ಮಾಡುವಾಗ ಮುಸ್ಲಿಮರು ಅಂತ ಹೇಳಿದ್ರೆ ಅದು ಇಸ್ಲಾಂ ಅಲ್ಲ ಅಂತೇಳಿ ಹೇಳ್ತಾರೆ. ಎಂತಹ ಹೊಸ ಡೆಫಿನೇಷನ್ ಇದು, ಎಂತಹ ಹೊಸ ವಿವರಣೆ. ಮುಸ್ಲಿಮರು ಅಂತ ಹೇಳಿದ್ರೆ ಇಸ್ಲಾಂ ಅಲ್ಲ, ಇಸ್ಲಾಂ ಅಂತ ಹೇಳಿದ್ರೆ ಮಾತ್ರ ಧರ್ಮ, ಮುಸ್ಲಿಮರು ಅಂತ ಹೇಳಿದ್ರೆ ಧರ್ಮದ ಅಡಿಯಲ್ಲಿ ಬರುವುದಿಲ್ಲ. ಎಂತೆಂತಹ ನೀಚ ಸ್ಥಿತಿಗೆ, ಮಾನಸಿಕ ಸ್ಥಿತಿಗೆ ಅದರಲ್ಲಿ ಒಪ್ಪಿಕೊಳ್ತಾರೆ ಅವರು. ಇಷ್ಟು ಕೀಳು ಮಟ್ಟಕ್ಕೆ ಓಲೈಕೆಯ ರಾಜಕಾರಣ ಹೋಗಬೇಕೆ? ಖಂಡಿತವಾಗಿ ಯಾರೆಲ್ಲ ಸಂವಿಧಾನದ ನಿರ್ಮಾತೃಗಳಿದ್ದಾರೆ ಅವರು ಹೇಗೂ ಹೇಳಿದ್ದಾರೆ. ಆದರೆ ಅದರ ಜೊತೆಗೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟಿದೆ 1992ನೇ ಇಸ್ವಿಯಲ್ಲಿ, ಮತದ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡುವುದನ್ನ ಸರಿಯಲ್ಲ ಅಂತ ಹೇಳುವಂಥದ್ದನ್ನ ಹೇಳಿರಿದ್ರು ಕೂಡ ಇವತ್ತು ಓಲೈಕೆಯ ಕಾರಣಕ್ಕೋಸ್ಕರ ಹೇಗಿದ್ರು ಅವರ ಪ್ರಯತ್ನ ಒಂದು ಕಡೆಯಿಂದ ಜಾತಿಯ ಹೆಸರಿನಲ್ಲಿ ಹಿಂದೂ ಸಮಾಜವನ್ನ ಒಡೆಯುವ ಪ್ರಯತ್ನ, ಇನ್ನೊಂದು ಕಡೆಯಿಂದ ಮುಸ್ಲಿಮರ ಮತವನ್ನ ಒಟ್ಟಿಗೆ ಕೊಡ್ತಾರೆ. ಮೊನ್ನೆ ಬೇರೆ ಬೇರೆ ಕಡೆ ಚುನಾವಣೆ ಆದಾಗ ಮಹಾರಾಷ್ಟ್ರದಲ್ಲಿ ಯೋಗಿ ಉತ್ತರ ಪ್ರದೇಶದ ಮುಖ್ಯಮಂತ್ರಿಗಳಾದ ಯೋಗಿಯವರು ಹೇಳಿರುವಂತಹ ಮಾತು ಬಟೆಗೆ ತೋ ಕಟೆಗೆ ಅಂತೇಳಿ ಹೇಳುವಾಗ ಅದರ ಅರ್ಥವನ್ನ ತಿಳ್ಕೊಳ್ಳಿ. ಇವತ್ತು ಈ ಕಾರಣಕ್ಕೆ ಮುಸ್ಲಿಮರ ಹೆಸರಿನಲ್ಲಿ ಮೀಸಲಾತಿ ಮಾಡುವುದರ ಮೂಲಕ ಸಮಾಜದಲ್ಲಿ ಅಶಾಂತಿಯ ವಾತಾವರಣವನ್ನ, ಒಡಕನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. SC STಗಳಿಗೆ ಇವತ್ತೇನು ಮುಸ್ಲಿಮರಿಗೆ ಕೊಟ್ಟಿದ್ದಾರೆ, ಅದೇ ರೀತಿಯ ಮೀಸಲಾತಿಯನ್ನ ಕೊಟ್ಟಿದ್ದಾರೆ. ತಪ್ಪಲ್ಲ, 1 ಕೋಟಿ ಇದ್ದದ್ದನ್ನ 2 ಕೋಟಿ ಮಾಡಿದ್ದಾರೆ. ಯಾಕೆಂತ ಹೇಳಿದ್ರೆ ಆ ಸಮಾಜದಲ್ಲಿ ಆ ರೀತಿಯಲ್ಲಿ ತೊಂದರೆಗೊಳಗಾದವರಿದ್ದಾರೆ. ದಕ್ಷಿಣ ಕನ್ನಡದಲ್ಲೇ ಆಲೋಚನೆ ಮಾಡಿ ಒಮ್ಮೆ ಕಾಂಟ್ರಾಕ್ಟರ್ಗಳ ಲಿಸ್ಟನ್ನು ತೆಗಿರಿ. ಇವತ್ತು ಸರ್ಕಾರಿ ಕಾಂಟ್ರಾಕ್ಟ್ ಅನ್ನ ಮಾಡುವಂಥದ್ರಲ್ಲಿ ಮೇಜರ್ ಯಾರು ಅಂತೇಳಿ ಕೇಳಿದರೆ ಮುಸಲ್ಮಾನರೇ. ಯಾವುದೇ ಕಾಂಗ್ರೆಸ್ ಶಾಸಕ ಓಡಾಡ್ತಾ ಇದ್ದಾರೆ ಅಂತೇಳಿ ಆದರೆ ಅವರ ಹಿಂದೆ ಮುಂದೆ ಸುತ್ತ ತಿರುಗೋರು ಯಾರು ಅಂತೇಳಿ ಕೇಳಿದರೆ ಇದೇ ಕಾಂಟ್ರಾಕ್ಟರ್ಗಳು ಮತ್ತು ಮುಸಲ್ಮಾನರೇ. ನಾವೇನು ಮುಸಲ್ಮಾನರ ವಿರೋಧಿಗಳಲ್ಲ, ಆದರೆ ಸಮಾಜವನ್ನ ಒಡೆಯುವಂತಹ ಈ ತಂತ್ರಗಾರಿಕೆಯ ವಿರುದ್ಧ ಎಲ್ಲರೂ ಒಟ್ಟಿಗೆ ಸೇರಿ ಓಟು.
ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದ ಮಾನ್ಯ ಶ್ರೀ ಸತೀಶ್ರವರೇ, ಇದುವರೆಗೂ ತಮ್ಮನ್ನುದ್ದೇಶಿಸಿ ಮಾತನಾಡಿರ್ತಕ್ಕಂಥ ವಿಧಾನ ಪರಿಷತ್ತಿನ ಸದಸ್ಯರು ಸಹೋದರಿ ಶ್ರೀಮತಿ ಭಾರತಿ ಶೆಟ್ಟಿ ಅವರೇ, ಈ ಹೋರಾಟದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದಿರೇ, ಪಕ್ಷದ ಮುಖಂಡರೇ, ಯುವಕ ಮಿತ್ರರೇ, ಮಾಧ್ಯಮದ ಪ್ರತಿನಿಧಿಗಳೇ, ಸಿದ್ದರಾಮಯ್ಯನವ್ರ ಸರ್ಕಾರ ಅಧಿಕಾರಕ್ಕೆ ಬಂದು 2 ವರ್ಷ ಆಗಲಿಕ್ಕೆ ಬಂತು. 2 ವರ್ಷದಲ್ಲಿ ಸಿದ್ದರಾಮಯ್ಯನವರು ಭ್ರಷ್ಟಾಚಾರದಲ್ಲಿ ಸಿಗಾಕೊಂಡು, ಸ್ವಜನ ಪಕ್ಷಪಾತದಲ್ಲಿ ಸಿಗಾಕೊಂಡು ಮತ್ತು ಸಿದ್ದರಾಮಯ್ಯನವರ ಮಂತ್ರಿಮಂಡಲದ ಅನೇಕ ಶಾಸಕರು ಲೈಂಗಿಕ ಹಗರಣಗಳಲ್ಲಿ ಸಿಗಾಕೊಂಡು ಇವತ್ತು ದುರಾಡಳಿತವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಅಧಿಕಾರದಲ್ಲಿ ಮುಂದುವರಿಲಿಕ್ಕೆ ಯಾವುದೇ ನೈತಿಕತೆ ಇಲ್ಲ. ಅದಕ್ಕಾಗಿ ನಾನು ಸಿದ್ದರಾಮಯ್ಯನವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ಗೌರವದಿಂದ ಕೂಡಲೇ ರಾಜೀನಾಮೆ ಕೊಟ್ಟು ರಾಜ್ಯದ ಜನರ ಕ್ಷಮೆಯನ್ನು ಕೇಳಬೇಕು ಅಂತ ಒತ್ತಾಯ ಮಾಡ್ತೇನೆ. ಬಂಧುಗಳೇ, ಇವತ್ತು ದೇಶದಲ್ಲಿ ನರೇಂದ್ರ ಮೋದಿಜಿ ಅವ್ರ ಸರ್ಕಾರ ದೇಶದ ಅಭಿವೃದ್ಧಿ ಮಾಡೋದ್ರ ಜೊತೆಯಲ್ಲಿ ಇಡೀ ಪ್ರಪಂಚದ ಎಲ್ಲ ದೇಶಗಳು ನರೇಂದ್ರ ಮೋದಿಜಿಯವರ ಆಡಳಿತವನ್ನು ಮೆಚ್ಚಿ ಹೌದೌದು ಅನ್ನೋ ರೀತಿಯಲ್ಲಿ ಇವತ್ತು ಆಡಳಿತವನ್ನು ಮಾಡ್ತಾ ಇದ್ದಾರೆ. ಆದರೆ ಸಿದ್ದರಾಮಯ್ಯನವ್ರ ಸರ್ಕಾರ ವಾಲ್ಮೀಕಿ ನಿಗಮದ ಹಗರಣ, ಮೂಡಾ ಹಗರಣ ಮತ್ತು ಅವರ ಮಂತ್ರಿಮಂಡಲದ ಹಿರಿಯ ಸದಸ್ಯರೇ ರಾಜಣ್ಣವರು, ಸತೀಶ್ ಜಾರಕಿಹೊಳಿ ಅವರು, ಮೈಸೂರಿನ ಮಹಾದೇವಪ್ಪನವರು ಹೇಳ್ತಾರೆ, ಇವತ್ತು ಅವ್ರ ಮೇಲೆ ಏನಂತಾರೆ ಅದಕ್ಕೆ, ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ ವಿಧಾನಸಭೆ ಅಧಿವೇಶನ ನಡೆದಂಥ ಸಂದರ್ಭದಲ್ಲಿ ಹಿರಿಯ ಸಚಿವರು ಎದ್ದು ಹೇಳ್ತಾ ಇದ್ದಾರೆ. ಒಂದು ಕ್ಷಣನೂ ನೈತಿಕತೆ ಇದ್ದರೆ ಸಿದ್ದರಾಮಯ್ಯನವರು ವಿಧಾನಸಭೆ ಒಳಗಡೆ ಕೂಡಬಾರ್ದಾಗಿತ್ತು, ರಾಜೀನಾಮೆ ಕೊಟ್ಟು ಹೊರಗೆ ಬರಬೇಕಾಗಿತ್ತು. ಅವ್ರ ಪಕ್ಷದವರೇ ಹೇಳ್ತಾ ಇದ್ದಾರ, ಕಾಂಗ್ರೆಸ್ನ ಕೆಲವು ಹಿರಿಯ ನಾಯಕರು CD ಫ್ಯಾಕ್ಟ್ರಿಗಳನ್ನ ಇಟ್ಕೊಂಡಿದ್ದಾರೆ ಅಂತ ಹೇಳಿ.
ಈ ದೇಶ ಶರಣರ ನಾಡು, ಸಂತರ ನಾಡು, ಸೂಫಿ ಸಂತರ ನಾಡು. ಇಲ್ಲಿ ಇಂಥ ದುರಾಡಳಿತ ಮಾಡ್ತಕ್ಕಂಥವ್ರಿಗೆ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ಭಾರತೀಯ ಜನತಾ ಪಕ್ಷ ಪ್ರತಿಪಕ್ಷವಾಗಿ ವಿಧಾನಸಭೆಯಲ್ಲಿ ಪ್ರತಿಭಟನೆ ಮಾಡಿದರೆ 18 ಜನ ಶಾಸಕರನ್ನ 6 ತಿಂಗಳ ಮಟ್ಟಿಗೆ ಅಮಾನತು ಮಾಡಿ ತಮ್ಮ ರಾಜಕೀಯ ದರ್ಪವನ್ನು ತೋರಿಸ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡಿದೆ. ಸಿದ್ದರಾಮಯ್ಯನವರು ಒಂದ್ಸಾರಿ ವಿಡಿಯೋ ನೋಡ್ಬೇಕು. ಅವರು ಪ್ರತಿಪಕ್ಷದ ನಾಯಕರಿದ್ದಂಥ ಸಂದರ್ಭದಲ್ಲಿ ವಿಧಾನಸಭೆಯಲ್ಲಿ ತೊಡೆ ತಟ್ಟಿದ್ದನ್ನು ಒಂದು ಸಾರಿ ವಿಡಿಯೋ ನೋಡ್ಬೇಕು. ವಿಧಾನ ಪರಿಷತ್ನಲ್ಲಿ ಸಭಾಪತಿ ಪೀಠದಲ್ಲಿರ್ತಕ್ಕಂಥ ಅವ್ರನ್ನ ಎಳೆದಾಡಿರ್ತಕ್ಕಂಥದ್ದು, ಅವ್ರ ಮೇಲೆ ದೌರ್ಜನ್ಯ ಮಾಡಿರ್ತಕ್ಕಂಥದ್ದು ಒಂದು ಸಾರಿ ನೋಡ್ಬೇಕು. ಯಾಕೆ ಇದನ್ನು ಹೇಳ್ತೇನೆ ಅಂದ್ರೆ, ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡ್ತಕ್ಕಂಥ ಹಕ್ಕಿದೆ, ಆದರೆ ಗುಂಡಾಗಿರಿ ಮಾಡ್ತಕ್ಕಂಥ ಹಕ್ಕನ್ನ ಪಡ್ಕೊಂಡು ಮಾಡಿರ್ತಕ್ಕಂಥವ್ರು, ಕಾನೂನನ್ನು ಕೈಗೆತ್ತಿಕೊಂಡು ಮಾಡಿರ್ತಕ್ಕಂಥವ್ರು ಕಾಂಗ್ರೆಸ್ನವರು. ಆ ರೀತಿ BJP ಅವ್ರು ಮಾಡಿಲ್ಲ. ಕೇವಲ ಅವರ ಪ್ರತಿಭಟನೆ ತಮ್ಮ ಕೈಯಲ್ಲಿರ್ತಕ್ಕಂಥ ಕಾಗದಗಳನ್ನು ಹರಿದು ಬೀಸಾಡಿದ್ದಷ್ಟೇ. ಅದಕ್ಕೆ ನಿಯಮಾವಳಿ ಉಲ್ಲಂಘನೆ ಆಗಿದೆ ಅಂತ ಹೇಳಿ 6 ತಿಂಗಳ ಕಾಲ ಇವತ್ತು ನಮ್ಮ ಸದಸ್ಯರನ್ನ ಅಮಾನತಿನಲ್ಲಿ ಇಟ್ಟಿದ್ದಾರೆ. ಈ ಹೋರಾಟವನ್ನು ನಾವು ಮುಂದುವರಿಸ್ತೀವಿ, ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಎಚ್ಚರಿಕೆಯನ್ನು ಸಿದ್ದರಾಮಯ್ಯನವರಿಗೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಸಿದ್ದರಾಮಯ್ಯನವರು ಮಹಾ ಮೋಸಗಾರರು, ಸುಳ್ಳು ಹೇಳಿ ಹಿಂದುಳಿದವ್ರನ್ನ, ದಲಿತರನ್ನ ವಂಚನೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ವರ್ಷ SC ST ಜನಾಂಗಕ್ಕೆ 42,000 ಕೋಟಿ ಅನುದಾನ ಕೊಟ್ಟಿದ್ದೀನಿ ಅಂತ ಹೇಳಿದಾರೆ. ಅದರಲ್ಲಿ ಸಿಗ್ತಕ್ಕಂಥದ್ದು ಕೇವಲ 7,000 ಕೋಟಿ ಮಾತ್ರ. 42,000 ಕೋಟಿಯಲ್ಲಿ 50% 21,000 ಕೋಟಿ ಆಯಾ ಇಲಾಖೆಗಳೇ ಖರ್ಚು ಮಾಡ್ತಾವ, ಅದು ಯಾರಿಗೂ ಹೋಗುದಿಲ್ಲ. ಇನ್ನುಳಿದಂಥ 21,000 ಕೋಟಿಯಲ್ಲಿ 14,000 ಕೋಟಿ ಈಗಾಗಲೇ ಆ ಹಣವನ್ನು ಗ್ಯಾರಂಟಿಗಳಿಗಾಗಿ ಬಳಕೆ ಮಾಡ್ಕೊಳ್ತಾರೆ. ಉಳಿತಕ್ಕಂಥದ್ದು ಕೇವಲ 7,000 ಕೋಟಿ. ಇಂಥ ಮೋಸಗಾರ 42,000 ಕೋಟಿ 42,000 ಕೋಟಿ ಅಂತೇಳಿ ಪುಂಗಿ ಊದ್ತಕ್ಕಂಥ ಕೆಲಸ ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಬಂಧುಗಳೇ, ನಾನು ಭಾಳ ನೋವಿನಿಂದ ಹೇಳ್ತೇನೆ, ಅಲ್ಪಸಂಖ್ಯಾತರ ಹೆಣ್ಣು ಮಕ್ಕಳಿಗೆ, ಮುಸಲ್ಮಾನ್ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕಾಲೇಜ್ ಮಾಡ್ತೇನೆ ಅಂತೇಳಿ ಬಜೆಟ್ನಲ್ಲಿ ಘೋಷಣೆ ಮಾಡಿದರು.
ನಮ್ಮ ಶಿಕ್ಷಣದ ನೀತಿಯನ್ನು ಕೋ ಎಜುಕೇಶನ್ ಇರಬೇಕು, ಎಲ್ಲ ವರ್ಗದ ಜನರು ಒಟ್ಟಾಗಿ ಬೆರೆತು ಓದಬೇಕು, ಅವರು ಮುಂದೆ ಈ ದೇಶದ ಸಮರ್ಥ ಪ್ರಜೆಗಳಾಗಬೇಕು ಅನ್ನೋದು ನಮ್ಮ ಸಂವಿಧಾನದ ಆಶೆ ಮತ್ತು ನಮ್ಮ ಶಿಕ್ಷಣ ನೀತಿ. ಆದರೆ ಮುಸಲ್ಮಾನ್ ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕ ಕಾಲೇಜ್ ಮಾಡ್ತೇನೆ ಅಂತೇಳಿ ಅವ್ರನ್ನ ಐಸೋಲೇಟ್ ಮಾಡಿ ಅವ್ರಿಗೆ ಮೋಸ ಮಾಡ್ತಕ್ಕಂಥ ಕೆಲಸವನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಮಾಡ್ತಾರೆ.
ಸರ್ಕಾರಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಮತ್ತೆ ಹೇಳಿದ್ದೀರಿ ಯಾಕೆ?
ನೀವು ಪಬ್ಲಿಕ್ ಆಗಿ ಏನು ಮಾಡಬಹುದು?
ಎದ್ದೇಳಿ ಹೇಳಿಲ್ಲ, ದೂಡಿದು. ಒಂದು ನಿಮಿಷ ಇರಿ.
ನೀವೇ ದೂಡಿದ್ರಿಂದ ನಾವು ಬಿದ್ದಿದ್ದಷ್ಟೇ, ನಾವು ಇಲ್ಲದ್ರೆ ಬೀಳ್ತಾ ಇರ್ಲಿಲ್ಲ.
ಒಂದ್ ನಿಮಿಷ ಇರಿ. ಏನ್ ಕರ್ಕೊಂಡು ಹೋಗುದು?
ಆಯ್ತು, ಕರ್ಕೊಂಡು ಹೋಗಿ.
ಒಂದು ನಿಮಿಷ ದೂಡ್ಬೇಡ್ರಿ.
ಕರ್ಕೊಂಡು ಹೋಗಿ. ಧಿಕ್ಕಾರ, ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಾನ್ ಮಾತಾಡ್ತೇನೆ ನೋಡ್ರಿ ನಿಮ್ಗೆ. ನಾವೇನು ನಿಂತಿದ್ದೇವೆ, ದೂಡುದೆಂತ ಅಲ್ರಿ? ಒಂದು ನಿಮಿಷ ನಿಂತ್ಕೊಳ್ರಿ ಅಲ್ಲಿ.
ಅಲ್ಲ, ನಿಂತ್ಕೊಳ್ಳಿಲ್ಲ, ನಾವೇನ್ ಮನೆಗೆ ಬಂದಿದೀವಾ?
ಅಲ್ಲ, ನಾನೇನು ಬೀದಿಗೆ ಬಂದಿದ್ನಾ?
ಅಲ್ಲ, ರೋಡ್ ಬ್ಲಾಕ್ ಮಾಡ್ಬಾರ್ದಲ್ವಾ?
ಇಲ್ಲ, ಈಗ ಸೈಡ್ ಅಲ್ಲಿ ಇದ್ದೇನಲ್ಲ.
ಈಗ ಸೈಡ್
ಈಗಲೇ ಹೇಳಿದ್ದು ಯಾಕೆ?
ಅಲ್ಲಿ ಕೂಡ ದೂಡಿದ್ರು ಅವರು.
ಏಯ್, ಮಾತಾಡ್ಬೇಡಿ ನೀವು.
ಮೇಡಮ್, ತಳ್ಬೇಡಿ ಅವರನ್ನ, ತಳ್ಬೇಡಿ ಅವರನ್ನ, ತಳ್ಬೇಡಿ ಅವರಂದ್ರೆ ತಳ್ಬೇಡಿ, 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 ತಳ್ಬೇಡಿ.
ವಿಜಯ ವಿಜಯ, ನೀವು ದೂಡಿದ್ದು.
ನಮ್ಮ ನಾಯಕರೇ ಅವರು.
ಸೈಡಲ್ಲಿ ಇದ್ದಾರಲ್ಲ ಅವರು,
ಸೈಡಲ್ಲಿ ಇದ್ದಾರಲ್ಲ ಅವರು,
ಹೊಟ್ಟೆಗೆ ಕೈ ಹಾಕ್ತಾರೆ ಅವರು.
ಸೈಡಲ್ಲಿ ಇದ್ದಾರಲ್ಲ ಅವರು.
ಇನ್ನು ಸಿದ್ದರಾಮಯ್ಯ
ಸೈಡ್ ಹೋಗಿ ಮಾತಾಡ್ಕೊಳ್ಳಿ.
ಸಿದ್ದರಾಮಯ್ಯ ಸದನದ ಒಳಗೇನು ಹೀಗೆ ಮಾಡುದು, ಹೊರಗೇನು ಹೀಗೆ ಮಾಡುದು. ಒಂದು ಸದಸ್ಯರಿಗೆ ಗೌರವ ಇಲ್ಲ ಅಲ್ಲಿ, ಸಭಾನಾಯಕರಿಗೆ. ನಿನ್ನ ಅಪ್ಪನ.
ತೊಲಗಲೇ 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 ತೊಲಗಲೇ. ಧಿಕ್ಕಾರ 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 ಧಿಕ್ಕಾರ.